ಕಾಂತರಾಜು ವರದಿ ಅವಾಗೆ ಧೂಳಿಡ್ದು ಗೆದ್ಲಿಡ್ದು ಗೆದ್ದಲು ತಿಂದಾಕಿದ್ದಾಯ್ತು. 150 ಕೋಟಿ ಡಮಾರ್ ಅನ್ಸ್ಬಿಟ್ರೆ ಅದು. ಈಗ ಮತ್ತೊಂದು 400 ಕೋಟಿ, ಇವಾಗ ಸದ್ಯಕ್ಕೆ 400, ಮುಂದೆ ಅದು ಎಷ್ಟಾಗ್ತದೋ ಗೊತ್ತಿಲ್ಲ. ಸಿದ್ದರಾಮಯ್ಯನವ್ರಿಗೆ ಟ್ಯಾಕ್ಸ್ ಪೇಯ್ಡ್ ಹಣ ಅಂದರೆ ಅದು ಬೆಲೆನೇ ಇಲ್ಲ ಅವ್ರಿಗೆ. ಅದಕ್ಕೆ ನಾನು ಹೇಳಿದ್ದು ಹಳ್ಳ ಹಿಡಿಯುತ್ತಿರುವ ಜಾತಿ ಗಣತಿ, ಇದು ಹಳ್ಳ ಹಿಡಿದ್ಬಿಟ್ಟಿದೆ. ಈಗ ಈ ಸಮೀಕ್ಷೆಯಿಂದ ನಿಖರವಾಗಿ ಯಾವ್ಯಾವ ಜಾತಿ ಎಷ್ಟಿದೆ ಅಂತ ಹೆಂಗ್ ಗೊತ್ತಾಗ್ತೈತೆ? ಈ ಕೋರ್ಟು ಕ್ಲಿಯರ್ ಆಗಿ ಹೇಳಿದೆ, ನಿಮ್ಗೆ ಇಷ್ಟ ಇದ್ರೆ ಕೊಡಿ, ಕಷ್ಟ ಆದರೆ ಬಿಡಿ, ಆ ಫಾರಮಲ್ಲಿ ನಿಮ್ಗೆ ಏನು ಬೇಕೋ ಇವಾಗ ಕೊಡಿ, ಇಲ್ಲ ಅಂದ್ರೆ ಬಿಟ್ಬಿಡಿ ಅಂತ. ಈಗ ರಾಯರೆಡ್ಡಿ ಹೇಳಿದ್ದಾನೆ, ನಾನು ಇದೇ ಕೊಡಲ್ಲ, ನಾನು ಜಾತಿನೂ ಏನು, ನಾನು ಯಾವ ಜಾತಿನೂ ಕೊಡಲ್ಲ ಅಂತ ಹೇಳಿದ್ದಾನೆ. ಹೆಂಗ್ ಬರ್ಕಂತೀರ ಈಗ ರಾಯರೆಡ್ಡಿದ್ದು ಯಾವ ಜಾತಿ ಅಂತ ಬರ್ಕಂತೀರ? ಒಬ್ಬ MLA, senior MLA ಅವರೇ ಹೇಳಿದ್ದಾರೆ ನಾನು ಜಾತಿ ಕೊಡಲ್ಲ ಅಂತ ಹೇಳಿದ್ದಾರೆ. ಅವಾಗ ನಿಮ್ಮ ಜಾತಿ ಗಣತಿ ಯಾರ್ಯಾರ್ದು ಎಷ್ಟೆಷ್ಟು ಅಂತ ಹೆಂಗ್ ಗೊತ್ತಾಗ್ತತೆ? ಇದು ಒಂದು ರೀತಿ ಜಾತಿ ಗಣತಿ ಹೆಸರಲ್ಲಿ ದುಡ್ಡು ಹೊಡೆಯುವಂಥ ದಂಧೆ. ಮೊದಲೊಂದ್ಸರಿ ಹೊಡೆದು 150 ಕೋಟಿ ನುಂಗಾಕಿದ್ರು, ಇವಾಗ ಒಂದು 400 ಕೋಟಿ ನುಂಗಾಕಿದ್ರು. ನುಂಗಾಕುವ ಜಾತಿ ಗಣತಿ ಇದು, ನುಂಗಣ್ಣಗಳ ಜಾತಿ ಗಣತಿ ಇದು. ಮತ್ತು ಸಿದ್ದರಾಮಯ್ಯನವರು ಅವ್ರಿಗೆ ಏನು ಬೇಕೋ ಅವ್ರಿಗೆ ಮನಸ್ಸಿಗೆ ಬಂದಂಗೆ ಅವ್ರ ಮನೇಲಿ ಕೂತ್ಕೊಂಡು ತಯಾರು ಮಾಡುವಂಥ ಜಾತಿ ಗಣತಿ ಅಷ್ಟೇ. ಇದರಿಂದ ರಾಜ್ಯಕ್ಕೆ ಒಂದು ನಯಾ ಪೈಸೆನೂ ಹೆಲ್ಪ್ ಆಗಲ್ಲ. ಇದು ಕೊನೆಗೆ ನಾನು ಹೇಳ್ತಾ ಇದ್ದೀನಿ ರಾಜ್ಯದ ಜನತೆಗೆ, ನೋಡಿ ನೀವು.